ಇವತ್ತು ಅವ್ರ ಆಪೋಸಿಷನ್ ಅಲ್ಲಿ ಕೂತಿರೋದೇ ಅದೇ ಕಾರಣ ತಾನೆ. ನಾವು ತಮ್ಮ ಮುಂದೆ ಬಂದಾಗೆಲ್ಲ ದಾಖಲೆಗಳು ಕೊಟ್ಟಿದ್ದೀವಿ, ಹಿಂಗಿಟ್ಟಿ ಮಾತನಾಡಿದ್ದೀವಿ. ಜನರು ನಮ್ಮ ಸರ್ಕಾರ ಬಂದಮೇಲೆ ಕಮಿಷನನ್ನು ಕೂಡಿಸಿದ್ದೀವಿ, ಇಂಟ್ರೀಮ್ ರಿಪೋರ್ಟ್ಗಳು ಬಂದಿವೆ, FIR ದಾಖಲೆ ಆಗಿದೆ, ಜನರು ಅರೆಸ್ಟ್ ಆಗಿದ್ದಾರೆ. ಇವರು ಕೊಡಲಿ. ನಾವು ಬಂದ್ ಮಾಡಿಬಿಟ್ಟಿದ್ದೀವಿ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಷನನ್ನು. ಅಶೋಕ್ ಅವ್ರ ಹತ್ರ ದಾಖಲೆ ಇದ್ರೆ ಕೊಡ್ಲಿ, ವಿಜೇಂದ್ರ ಅವ್ರ ಹತ್ರ ದಾಖಲೆ ಇದ್ರೆ ಕೊಡ್ಲಿ, ಕೆಂಪಣ್ಣ ಅವ್ರ ಹತ್ರ ದಾಖಲೆ ಇದ್ರೆ ಸ್ವಾಗತ ಮಾಡ್ತೀವಿ, ಬನ್ನಿ. ಯಾರು ತಪ್ಪು ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಾನ್ಯ PCC ಅಧ್ಯಕ್ಷರು ಹೇಳಿದ್ದಾರೆ. ಯಾಕೆ ಹಿಂದೆ ಜರಿತಾರೆ? ಏನಕ್ಕೆ ಹಿಟ್ ಅಂಡ್ ರನ್ ಮಾಡ್ತಾ ಇರೋದು? ಅದು ನಿಮ್ಮ ಸ್ಟೇಚರಿಗೆ ಸೂಟ್ ಆಗಲ್ಲ. ಹಿಟ್ ಅಂಡ್ ರನ್ ಮಾಡೋದು ಬಿಡಿ, ದಯವಿಟ್ಟು. ನಮ್ಮ ಕಮಿಷನ್ಗಳು ಬಾಗಿಲು ತೆರೆದಿದೆ, ಹೋಗಿ ಎಲ್ಲ ದಾಖಲೆಗಳು ಕೊಡಿ. ಪೆನ್ ಡ್ರೈವ್ ಏನಾಯ್ತು? Where is the pen drive? Pen drive ಕೊಡಿ, ಹಾರ್ಡ್ ಡಿಸ್ಕ್ ಕೊಡಿ, ವೈಟ್ ಪೇಪರ್ ಕೊಡಿ, ಬ್ಲ್ಯಾಕ್ ಪೇಪರ್ ಕೊಡಿ, CD ಕೊಡಿ. CDಗಳು ವಿಚಾರನೂ ಪಾಪ ಅದನ್ನು ಕೋರ್ಟ್ನಲ್ಲೇ ಇದೆ ಅಲ್ಲ, ಸ್ಟೇ ತಂದ್ಬಿಟ್ಟಿದ್ದಾರೆ CD ಕೊಡ್ಲಿಕ್ಕೆ. ಅದು ಪಾಪ ರೆಡಿ ಇದ್ರು CD ಕೊಡ್ಲಿಕ್ಕೆ ಯಾರು ಸ್ಟೇ ತಂದ್ಬಿಟ್ಟಿದ್ದಾರೆ. ಅದಕ್ಕೆ ಏನಾದರೂ ಕೊಡಿ. ಪರಿಶೀಲನೆ ಮಾಡೋಕ್ಕೆ ನಾವು ಸಂಪೂರ್ಣವಾಗಿ ಓಪನ್ ಇದ್ದೀವಿ, ತನಿಖೆ ಮಾಡಲಿಕ್ಕೆ ಸಂಪೂರ್ಣವಾಗಿ ತೆರೆದ ಮನಸ್ಸಿದೆ. ವ್ಯಾಪಾರ ಸೌಧವನ್ನ ನಾವು ಪ್ರಜಾಸೌಧವನ್ನ ಮಾಡಿದ್ದೇವೆ ಮೊನ್ನೆ. ನಿಮ್ಮ ಥರ ವಿಧಾನಸೌಧವನ್ನ ವ್ಯಾಪಾರ ಸೌಧ ನಾವು ಮಾಡಿಲ್ಲ.
ತೆರಿಗೆ ವಿಚಾರದಲ್ಲಿ ಸಿಎಂ ಅವ್ರು ಸ್ಟೇಟ್ಮೆಂಟ್ ಮಾಡ್ತಾರೆ ಸರ್, ನಾವು ಇಲ್ಲಿವರೆಗೂ ನಮ್ಮ ಸರ್ಕಾರ ಮತ್ತು ಇನ್ಕ್ಲೂಡಿಂಗ್ ನಾನು ಏನ್ ಹೇಳಿದೀವಿ ಕೇಂದ್ರದ ವಿರುದ್ಧ ಅದು ಸುಳ್ಳಾದ್ರೆ ನಾನು ರಾಜಕೀಯ ನಿವೃತ್ತಿ ತಗೊಂಡು.
BJP ಅವರಿಗೆ ನಂದು ಒಂದು ಕಿವಿ ಮಾತು, ಅಂಕಿ ಅಂಶಗಳು ನಮ್ಮದಲ್ಲ, ಅಂಕಿ ಅಂಶಗಳು ಕೇಂದ್ರ ಸರ್ಕಾರದ್ದು. ನಿಮ್ಮೆಲ್ಲ ಹತ್ರ ದಾಖಲೆಗಳಿಲ್ಲ ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವ್ರ ಹತ್ರ ಪಡೆಯಿರಿ, ಅಥವಾ RTIನಲ್ಲ ಹಾಕ್ರಿ, ಅಥವಾ ವೆಬ್ಸೈಟ್ಸ್ನಲ್ಲಿ ಇರ್ತದೆ, ಫೈನಾನ್ಷಿಯಲ್ ಕಮಿಷನ್ ವೆಬ್ಸೈಟ್ನಲ್ಲಿ ಇರ್ತದೆ, ನಿಮ್ಮ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ನಲ್ಲಿ ಇರ್ತದೆ, ಹೋಗಿ ಅದರಲ್ಲಿ ಪಡೀರಿ. ಅದು ಇದು ಬಿಟ್ಟು ಸುಮ್ಮನೆ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇರೋದು ವಿರುದ್ಧ ನೀವು ನಮ್ಮ ಜೊತೆ ಕೈ ಜೋಡಿಸೋದು ಬಿಟ್ಟು ನೀವು ಮೋದಿಯವರ ಗುಲಾಮರಾಗಿ ಮಾತನಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಅದರಲ್ಲಿ.
ಸಿದ್ದರಾಮಯ್ಯ ಅವರು ಹೇಳಿದ್ದು ಏನ್ ಹೇಳ್ತಾರೆ, ನಾವು ಅರ್ಧ ಸತ್ಯ ಹೇಳಿದ್ದಾರೆ ಅಂತ ವಿಜಯೇಂದ್ರ ಹೇಳಿದ್ದಾರೆ.
ಫುಲ್ ಸತ್ಯ ಹೇಳ್ರಿ, ಚರ್ಚೆಗೆ ಬರಲಿ. ನಾವು ನೋಡಿ, ಡೆಲ್ಲಿನಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದಾಗ ಸ್ವಾಮಿ, ನಾವು ಯಾವುದು ಕಾಂಗ್ರೆಸ್ ಫ್ಲಾಗ್ ಇಟ್ಟಿರಲಿಲ್ಲ ಅಲ್ಲಿ, ನಮ್ಮ ಪಕ್ಷದ ಲಾಂಛನ ಅಥವಾ ಚಿಹ್ನೆ ಇರಲಿಲ್ಲ ಅಲ್ಲಿ. ಬರೇ ಕನ್ನಡ ಬಾವುಟ ಮತ್ತೆ ರಾಷ್ಟ್ರಧ್ವಜ ಇತ್ತು. ಯಾಕೆ? ಎಲ್ಲರಿಗೂ ಅವಕಾಶ ಇರಲಿ, ಇದು ಹೋರಾಟ ಕನ್ನಡಿಗರದು, ಇದು ನಿಮ್ಮ ಹೋರಾಟ, ನಮ್ಮ ಸರ್ಕಾರ ತಗೊಂಡಿದೆ ಬನ್ನಿ ಅಂತ. ಅಲ್ಲಿ ಯಾವುದು ಇರಲಿಲ್ಲ ಅಲ್ಲ, ಬಂದು ಹೇಳ್ಬೇಕಾಗಿತ್ತು ಅಲ್ಲಿ.
Upper Bhadra project DPR ಮಾಡಿಲ್ಲ, ಗೌರ್ಮೆಂಟ್ ಅಂತ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ.
ಪ್ರತಾಪ್ ಸಿಂಹ ಅವರು ಉತ್ತರ ಪ್ರದೇಶದಲ್ಲಿ MP ಆಗ್ಬೇಕಂತ ಇದಾರಲ್ಲಪ್ಪ, ಕಳಿಸಿ ಅವ್ರಿಗೆ ಅಲ್ಲಿ. ಇಲ್ಲಿಂದ ಏನಾಗ್ತಾ ಇಲ್ಲ, ಎಲ್ಲ ಉತ್ತರ ಕನ್ನಡದಿಂದ, ಸಾರಿ, ಉತ್ತರ ಭಾರತದಿಂದ ಆಗ್ತಾ ಇದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ ಮೊನ್ನೆ. ಏನೇನ್ ಮಾಡಿದಾರೆ ಕೇಂದ್ರ ಸರ್ಕಾರ, ಕೊಡ್ಲಿ ಪಟ್ಟಿ. 10 ವರ್ಷ ಆದ್ರೂ ಇವ್ರ ಸರ್ಕಾರ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡಬೇಕು ಅಂದ್ರೆ ನೆಹರು ಅವ್ರ ಹೆಸರು ಹೇಳ್ತಾರೆ, ರಾಜೀವ್ ಗಾಂಧಿ ಅವ್ರ ಹೆಸರು ಹೇಳ್ತಾರೆ, ಇಂದಿರಾ ಗಾಂಧಿ ಅವ್ರ ಹೆಸರು ಹೇಳ್ತಾರೆ, ಮನಮೋಹನ್ ಸಿಂಗ್ ಅವ್ರ ಹೆಸರು ಹೇಳ್ತಾರೆ, ಈಗ ಖರ್ಗೆ ಅವ್ರ ಹೆಸರು ಹೇಳ್ತಾರೆ. ಅಂದ್ರೆ ಇವ್ರ ಸಾಧನೆ ಎಷ್ಟಿದೆ ಅಂತ ತೋರಿಸುತ್ತೆ. ರಾಜಕೀಯ ಭಾಷಣ ಅಂಕಿಅಂಶಗಳು ಇಟ್ಕೊಂಡೇ ಮಾತಾಡೋದಲ್ಲ ಯಾವತ್ತು ಇವರು. ಎಷ್ಟು ಹತಾಶರಾಗ್ಬಿಟ್ಟಿದ್ದಾರೆ ಅಂತ ಅದರಲ್ಲೇ ತೋರಿಸ್ತದೆ. ಕನ್ನಡಿಗರಿಗೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾತಾಡ್ರಪ್ಪ ಅಂದ್ರೆ ಇವರು ಬರೇ ಮನ್ ಕಿ ಬಾತ್, ಮೋದಿಯವರು ಅದು ಮಾಡಿದ್ರು, ಮೋದಿಯವರು ಇದು ಮಾಡಿದ್ರು, ಏನ್ ಮಾಡಿದಾರೆ ಕನ್ನಡಿಗರಿಗೆ ಅದನ್ನ ಹೇಳಲಿ ಅಲ್ಲ, ಬಿಚ್ಚಿಡ್ಲಿ ಅವರು.
ಅಲ್ಲ, ಬಿಜೆಪಿ ಸಿದ್ದರಾಮಯ್ಯ.
ಸರ್, ಈಗ ಆಳಂದ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ, ಆಳಂದ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ.
ಯಾವ್ದು ಸರ್?